ರಚನಾ ಅಡ್ಗೆ ಮನೆಗೆ ಕಾಲಿಡಬಾರ್ದು, ಅವಳು ಏನ್ ಬೇಕು ತಿಳ್ಕೊಂಡು ಅವಳಿರೋ ಕಡೆಗೆ ಎಲ್ಲ ಬರ್ಬೇಕು ಅಂತ. ಆದ್ರೂ ನನ್ನ ಮಾತನ್ನ ಮೀರುವಷ್ಟು ಧೈರ್ಯ ಬಂತ ನಿನ್ಗೆ?
ಇಲ್ಲಕ್ಕ, ಅಮ್ಮ, ನಡೆದಿರೋದ್ರಲ್ಲಿ ಚಿಕ್ಕಮ್ಮಂದೇನು ತಪ್ಪಿಲ್ಲ ಅಮ್ಮ.
ಸುಮ್ಮನೆ ನೀನು ಕೂತ್ಕೋ. ನಾನ್ ವಿಚಾರಣೆ ಮಾಡುವಾಗ ತುಟಿಕ್ ಪಿಟಿಕ್ ಅನ್ಬಾರ್ದು, ಅರ್ಥ ಆಯ್ತಾ? ನಾನು ಗಮನಿಸ್ತಾ ಇದ್ದೀನಿ, ಇತ್ತೀಚೆಗೆ ಮೈ ಮೇಲೆ ಭಯ ಬಿಟ್ಟೋಗ್ತಿದೆ ನಿನ್ಗೆ.
ಹಾಗೆಲ್ಲ ಏನೂ ಇಲ್ಲ ಅಕ್ಕ.
ಹಾಗೆಲ್ಲ ಏನೂ ಇಲ್ಲ ಅಂದ್ರೆ ನನ್ನ ಆಜ್ಞೆನ ಮೀರಿ ರಚನಾನ ಯಾಕೆ ಅಡ್ಗೆ ಮನೆಯೊಳಗ್ ಬಿಟ್ಟೆ?
ಅಕ್ಕ, ಪಾಪ ಮಗು, ನನ್ನ ಹತ್ರ ಯಾವತ್ತೂ ಏನು ಕೇಳಿಲ್ಲ. ಮೊದಲನೇ ಸಾರಿ ಚಿಕ್ಕಮ್ಮ ಕೇಸರಿ ಬಾತ್ ಮಾಡೋದನ್ನ ಹೇಳ್ಕೊಡ್ತೀರಾ? ಅಮ್ಮಂಗ್ ತುಂಬಾ ಇಷ್ಟ, ನಾನೇ ನನ್ ಕೈಯಾರ ಮಾಡಿ ಇವತ್ತು ನನ್ ಕೈಯಾರ ಅಮ್ಮಗೆ ಕೇಸರಿ ಬಾತ್ ಮಾಡ್ಕೊಡ್ತೀನಿ. ತುಂಬಾ ಕೇಳ್ಕೊಂಡ್ಲು. ಪ್ಲೀಸ್ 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 ಇಲ್ಲ ಅನ್ನೋದಕ್ಕೆ ಮನ್ಸು ಬರ್ಲಿಲ್ಲ. ಅಕ್ಕ, ಅಡಿಗೆ ಮಾಡುವಾಗ ಅವಳ ಮುಖದಲ್ಲಿ ಸಂತೋಷ ನೋಡ್ಬೇಕಾಗಿದ್ ನೀವು. ಅವಾರ್ಡ್ಗಳು ಬಂದಾಗ್ಲೂ ಆ ರೀತಿ ಖುಷಿನ ನೋಡಿರ್ಲಿಲ್ಲ ನಾನು. ಎಲ್ರ ಹತ್ರ ನಗ್ನಗ್ತಾ ಮಾತಾಡ್ತಾ ದೇವರ ನೈವೇದ್ಯ ಮಾಡ್ತಾಳಲ್ಲ, ಅದೇ ಶ್ರದ್ಧೆ ಭಕ್ತಿಯಿಂದ ನಿಮ್ಗೋಸ್ಕರ ಅಡ್ಗೆ ಮಾಡಿದ್ಲು. ಅದನ್ ನೋಡಿ ಕಣ್ ತುಂಬ ಬಂತು. ಬಂಗಾರದಂತ ಮಗಳಕ್ಕ ಇವಳು.
ಅದನ್ನ ನೀನ್ ಹೇಳಿ ಅವ್ರು ತಿಳ್ಕೊಬೇಕೇನೆ?
ಹಾಗಲ್ಲ ರೀ.
ಅದಕ್ಕೆ ಹೇಳಿದ್ದು ಕರೆಕ್ಟೇ. ನಾನು ತುಂಬಾ ದಿನದಿಂದ ಗಮನಿಸ್ತಾ ಇದ್ದೀನಿ, ತುಂಬಾ ಓವರ್ ಆಗಿ ಆಡ್ತಿದ್ಯಾ ನೀನು.
ಇಲ್ಲ ರೀ.
ದೊಡ್ಡ ದೊಡ್ಡ ಮನುಷ್ಯರು ಅನ್ನಿಸ್ಕೊಂಡವ್ರೆ ಅತ್ತಿಗೆ ಮುಂದೆ ನಿಲ್ಲೋದಕ್ಕೆ ಭಯ ಪಡ್ತಾರೆ. ಅಂತದ್ರಲ್ಲಿ ನೀನು ಅತ್ತಿಗೆ ಮುಂದೆ ನಿಲ್ಲೋ ಧೈರ್ಯ ಮಾಡಿದ್ದಲ್ದೆ ಅವರಿಗೆ, ಅದು ಸಾಕ್ಷಾತ್ ವಜ್ರೇಶ್ವರಿ ಅತ್ತಿಗೆಗೆ ಬುದ್ಧಿ ಹೇಳೋ ಮಟ್ಟಕ್ಕೆ ಬೆಳೆದ್ಬಿಟ್ಯಾ?
ಇಲ್ಲ ರೀ.
ಮುಚ್ಚು ಬಾಯಿ.
ನಮ್ಮ ಸುತ್ತ ಇರೋ ನಮ್ಮವ್ರನ್ನ ಖುಷಿಯಾಗಿಟ್ಕೋಬೇಕು.
ನಿನ್ನ ನಾನು ಮದುವೆ ಆಗಿದ್ದೆ ಈ ಮನೆಯಲ್ಲಿ ಮುಸ್ರೆ ತಿಕ್ಕೊಂಡು ಬಿದ್ದಿರ್ಲಿ ಅಂತ.
ನೀನು ಸ್ವತಂತ್ರವಾಗಿದ್ಯಾ, ನೀನ್ ಇಷ್ಟ ಪಟ್ಟ ಬದುಕನ್ನೇ ನೀನ್ ಬದುಕ್ತಾ ಇದೀಯಾ ಅಂತ ಹೋಗಿ ಕೇಳಿ, ಅವರು ಇಲ್ಲ ಅಂತ ಹೇಳ್ತಾರೆ.
ಟೈಮಿಗೆ ಸರಿಯಾಗಿ ಮನೆ ಹೊರಗಿರೋ ನಾಯಿಗೆ ಹಾಕ್ದಂಗೆ ನಿನಗೂ ಅನ್ನ ನೀರು ಹಾಕ್ತಾ ಇದೀವಿ ತಾನೆ. ತಿನ್ಕೊಂಡ್ ತೆಪ್ಪಗ್ ಬಿದ್ದಿರೋದಕ್ಕೆ ಏನೇ ರೋಗ ನಿನಗೆ?
ಜಗತ್ತಲ್ಲಿ ಎಲ್ಲರನ್ನೂ ಕಟ್ಟಾಕೋ ಒಂದೇ ಒಂದು ಶಕ್ತಿ ಅಂದ್ರೆ ಅದು ಪ್ರೀತಿ. ಆ ಪ್ರೀತಿ ನೋವಲ್ಲಿರೋ ಮನುಷ್ಯನ್ಗೆ ಔಷಧಿ ಆಗಿದೆ. ಅದಕ್ಕೆ ನಮ್ಮ ಸುತ್ತ ಇರೋ ನಮ್ಮವ್ರನ್ನ ಖುಷಿಯಾಗಿಟ್ಕೋಬೇಕು.
ನೀನು
ಎಷ್ಟೇ ಮಾತಾಡ ಹಿಂಗೆ ಮಹಾರಾಣಿ ತನ್ನ ಶತ್ರು ಸೈನ್ಯನ ಸೋಲಿಸಿ ತನ್ನ ರಾಜ್ಯನ ವಾಪಸ್ ಪಡ್ಕೊಂತಾಳೆ.
ಅಯ್ಯೋ, ಸೇಮ್ ಬೋರಿಂಗ್ ಸ್ಟೋರಿ, ಮತ್ತೆ ಮತ್ತೆ ಆ ಕಥೆನೇ ಹೇಳ್ತಿದ್ಯಾ. ಕ್ರಿಯೇಟಿವಿಟಿ ಅನ್ನೋದೇ ಇಲ್ವಾ ಬೇಬಿ ನಿಂಗೆ?
ಕ್ರಿಯೇಟಿವಿಟಿ, ಕ್ರಿಯೇಟಿವ್ ಆಗಿ ಒಂದ್ ಒಳ್ಳೆ ಕತೆ ಹೇಳಿ ನೋಡೋಣ.
ಚಿಕ್ಕ ಮಗು ಕತೆ ಕೇಳೋದಕ್ಕೆ ನಂಗೆ ನಿದ್ದೆ ಬರ್ತಿದೆ, ಕನ್ಸಲ್ಲಿ ಅಮ್ಮ ಬರ್ತಾರೆ.
ಅಮ್ಮಂಗ್ ಹೋಗಿ ಹೇಳು, ಬರ್ತಾ ಬರ್ತಾ ಈ ಕೃಷ್ಣ ತುಂಟತನ ಜಾಸ್ತಿ ಆಗ್ತಾ ಇದೆ, ಒಂಚೂರು ಕಮ್ಮಿ ಮಾಡ್ಕೊ ಅಂತ.
ಹ್ಮ್, ಹೇಳ್ತೀನಿ ಹೇಳ್ತೀನಿ. ಬೇಬಿಗೆ ಕತೆ ಹೇಳೋದಕ್ಕೂ ಬರಲ್ಲ, ಕಳ್ಸ್ಕೊಡು ಅಮ್ಮ ಅಂತ.
ಹೇಳುವಂತೆ.
ಗುಡ್ ನೈಟ್ ಅಮ್ಮ, good night Mushika, good night baby.
ನೀನ್ಯಾರೆ ನಿನಗಾಗಿ ಈ ಜೀವ ಭಾವ ಸೋಜಿಗ ಸೆರೆಯಾದೆನು ಕೊಡು ಜಾಮೀನು, ಇದು ಪ್ರೀತಿ ಪ್ರೇಮ ಕಾಳಗ. ಇಳ್ಸಿ ಚಿಕ್ಕಪ್ಪ ಕೈನ. ಇವರು ನನ್ ಚಿಕ್ಕಮ್ಮ, ನನ್ನವರು. ಇವ್ರ ಮೇಲ್ ಕೈ ಮಾಡ್ಬೇಕು ಅಂದ್ರೆ ನೀವು ನನ್ನ ದಾಟ್ಕೊಂಡ್ ಬರ್ಬೇಕು.
ಇವತ್ ರಾತ್ರಿ ಒಳಗೆ ನಿಮ್ಮ ನಂಬಿಕೆಗೆ ಮೊದಲನೇ ಪೆಟ್ಟು ಬೀಳುತ್ತೆ.
ನಾನ್ ಹೇಳ್ತಾನೆ ಇದೀನಲ್ವಾ, ನಾನ್ ಅಡ್ಗೆ ಮಾಡಿದ್ರಲ್ಲಿ ಚಿಕ್ಕಮ್ಮಂದ್ ಏನು ತಪ್ಪಿಲ್ಲ ಅಂತ. ಆದ್ರೂ ಯಾಕೆ ಅವ್ರನ್ನೇ ಗೋಳಾಡಿಸ್ತಿದ್ದೀರಾ? ಅವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡಿದ್ದೀರಾ?
ನಮ್ಮ ಸುತ್ತ ಇರೋ ನಮ್ಮವ್ರನ್ನ ಖುಷಿಯಾಗಿಟ್ಕೋಬೇಕು. ಅದಕ್ಕೆ ಶಕ್ತಿ ಬೇಕು.
ನಾನಿದ್ದೀನಿ.
ಅಮ್ಮ, I'm sorry ಅಮ್ಮ. ಚಿಕ್ಕಮ್ಮ ವಿನಾಕಾರಣ ಹಾಗೆ ಬೈತಾ ಇದ್ರೆ ಅದನ್ನ ನೋಡ್ಕೊಂಡ್ ಸುಮ್ನೆ ಇರಕ್ಕಾಗ್ಲಿಲ್ಲ ನನ್ಗೆ. ಚಿಕ್ಕಮ್ಮ ಬೇಡ ಅಂತಾನೆ ಅಂದ್ರು. ನಾನೇ ಬಲವಂತ ಮಾಡಿ ಅವ್ರನ್ನ ಅಡ್ಗೆ ಮನೆ ಕರ್ಕೊಂಡ್ ಹೋದೆ ಅಮ್ಮ. ತಪ್ಪು ಮಾಡಿರೋದ್ ನಾನಮ್ಮ. ಅದಕ್ಕೆ ನೀವ್ ನನಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಚಿಕ್ಕಮ್ಮನ್ ಬಿಟ್ಬಿಡಿ, ಪಾಪ ಅವರು. ಅಮ್ಮ, ನನ್ ಮೇಲೆ ನಿಮಗಿರೋ ಕಾಳಜಿ ನನಗೆ ಅರ್ಥ ಆಗುತ್ತೆ. ಆದ್ರೆ ಮನೇಲಾದ್ರೂ ನಾನೊಬ್ಬ ಸಾಮಾನ್ಯ ಹುಡುಗಿಯಾಗಿರೋದಕ್ಕೆ ಇಷ್ಟಪಡ್ತೀನಮ್ಮ. ಎಲ್ಲರ ಜೊತೆ ಬೆರಿಬೇಕು, ಮುಕ್ತವಾಗಿ ಮಾತಾಡ್ಬೇಕು, ಇಷ್ಟ ಕಷ್ಟಗಳನ್ನ ಹೇಳ್ಕೊಳ್ಬೇಕು, ಹಾಡು ಹಸೆ ತಮಾಷೆ ಜಾಲಿಯಾಗಿರ್ಬೇಕು ಅನ್ಕೋತೀನಮ್ಮ. ಇನ್ನೊಬ್ರು ಮುಲಾಜಿ ಕಟ್ಬೀಳ್ದೆ ನಮ್ ಸಂತೋಷ ನಾವ್ ಹುಡ್ಕೋಬೇಕು. ನಮ್ ಸುತ್ತ ಇರೋ ನಮ್ಮವ್ರನ್ನ
ಖುಷಿಯಾಗಿರ್ಬೇಕು.
ನಾವೇ ಖುಷಿಯಾಗಿಟ್ಕೋಬೇಕು. ಒಂದ್ ಕಷ್ಟ ಅಂತ ಬಂದ್ರೆ ನಾನಿದ್ದೀನಿ ನಿಮಗೆ ಅಂತ ಧೈರ್ಯ ಕೊಡ್ಬೇಕು ಅನ್ಕೋತಿದೀನಿ. ತಪ್ಪ ಅಮ್ಮ ಇದು.
ಕೃಷ್ಣನ್ ಸುತ್ತ ನಮ್ ಪ್ರಪಂಚನ ಕಟ್ಕೊಂಡ್ಬಿಟ್ಟಿದೀವಿ. ಅವಳಿಲ್ದೆ ನಮ್ ಕೈಲಿ ಬದುಕಕ್ಕಾಗಲ್ಲ ಕಣೋ.
ಕೃಷ್ಣ ನಮ್ಮನ್ ಬಿಟ್ಟು ಎಲ್ಲೂ ಹೋಗಲ್ಲ. ನಮ್ಮಿಂದ ಅವಳನ್ನ ದೂರ ಮಾಡುವಂತ ಶಕ್ತಿ ಯಾವುದೂ ಇಲ್ಲ.
ನಿನಗೆ ಆ ಮುದುಕನ್ ಬಗ್ಗೆ ಗೊತ್ತಿಲ್ಲ, ಬಲೆ ಖತರ್ನಾಕ್ ಅವನು. ಅದು ಅಲ್ದೆ ಈಗ ಅವನೇ ಬೇರೆ ಫೀಲ್ಡ್ ಇಳಿದಿದ್ದಾನೆ. ಇನ್ನು ಏನೇನ್ ತಾಪತ್ರೆಗಳು ತಂದಿರ್ತಾನಂತಾನೆ ಗೊತ್ತಾಗ್ತಾ ಇಲ್ಲ. ನೋಡು, ನೀನ್ ಟೆನ್ಷನ್ ಆಗ್ಬೇಡ. ಕೋರ್ಟ್ ಅಲ್ಲಿ ಜಡ್ಜ್ ಮುಂದೆ ಬಂದು ನಿನ್ ಪರವಾಗಿ ನಾನ್ ಸಾಕ್ಷಿ ಹೇಳ್ತೀನಿ.
ಬೇಡ, ನನ್ನಿಂದ ನಿನ್ನ ಇಲ್ಲಿವರೆಗೂ ಕಳ್ಕೊಂಡಿರೋದೇ ಸಾಕು.
ಕಳ್ಕೊಳ್ಳೋದಕ್ಕೆ ಏನೋ ಹೊಸ್ತ ಉಳಿದಿದೆ ನನ್ನ ಲೈಫಲ್ಲಿ. ನಿನ್ನಿಂದ ಕೃಷ್ಣನ, ಕೃಷ್ಣನ ನಿನ್ನಿಂದ ದೂರ ಆಗೋದಕ್ಕೆ ಈ ಬಾಲ ಯಾವತ್ತಿಗೂ ಬಿಡೋದಿಲ್ಲ. ಅದಕ್ಕೋಸ್ಕರ ಅವ್ನ್ ಕೊಲೆ ಮಾಡಿ ಜೈಲಿಗೆ ಹೋದ್ರೂ ಪರವಾಗಿಲ್ಲ.
ನೀನ್ ಈ ತರ ಎಕ್ಸ್ಟ್ರೀಮ್ ಲೆವೆಲ್ ಹೋಗ್ತೀಯ ಅಂತಾನೆ ನಾನು ಬೇಡ ಅಂತ ಹೇಳ್ತಿರೋದು. ಕೋರ್ಟ್ ಕೇಸ್ ನಾನು ನೋಡ್ಕೊಂತೀನಿ, ನೀನ್ ಇದ್ರಲ್ಲಿ ಇನ್ವಾಲ್ವ್ ಆಗ್ಬೇಡ.
ಅದು ಹಾಗಲ್ಲ.
ಬೇಡ ಅಂದ್ರೆ ಬಿಟ್ಬಿಡು. ಈಗ ನನಗೆ ಅಂತ ಉಳ್ಕೊಂಡಿರೋದು ನೀನು ಮತ್ತೆ ಕೃಷ್ಣ ಮಾತ್ರ. ಪ್ಲೀಸ್.
ನೀನು ಎಷ್ಟೇ ಮಾತಾಡ್
ನಿಲ್ಸಿ ಚಿಕ್ಕಪ್ಪ ಕೈನ. ಇವ್ರು ನನ್ ಚಿಕ್ಕಮ್ಮ, ನನ್ನವರು. ಇವ್ರ ಮೇಲ್ ಕೈ ಮಾಡ್ಬೇಕು ಅಂದ್ರೆ ನನ್ ದಾಟ್ಕೊಂಡ್ ಬರ್ಬೇಕು.
ಚಿಕ್ಕಪ್ಪ ಅಂತ ಮಾರದೂರದಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಿದ್ ರಚನಾ ಇವತ್ತು ಎಲ್ಲರ ಮುಂದೆ ನನಗೆ ಅವಮಾನ ಮಾಡ್ಬಿಟ್ಲಲ್ಲ ಅತ್ಗೆ. ಅದು ನನ್ನ ಹೆಂಡತಿ ಮುಂದೆನೆ. ಛೇ, ಇದ್ದಕ್ಕಿದ್ದ ಹಾಗೆ ಅವಳಿಗೆ ಏನಾಗ್ಬಿಡ್ತು ಅದಕ್ಕೆ? ಮೈ ಮೇಲೆ ದೇವ್ರು ಬಂದಾಗ ಆಡ್ಬಿಟ್ರು. ಅವಳು ಬಂದು ಒಂದ್ ಕ್ಷಣ ನಿಂತ್ಕೊಂಡು ನನ್ ಕಡೆ ನೋಡಿದಾಗ ನಾನೇ ನಡ್ಗೋಗ್ಬಿಟ್ಟೆ. ನೀವು ಸಾಕ್ಷಾತ್ ವಜ್ರೇಶ್ವರಿ ಅಮ್ಮನವ್ರು ಎದುರಿಗೆ ನಿಂತಿದ್ರು, ಚೂರು ಕೇರ್ ಮಾಡದೆ ಇಷ್ಟಿಷ್ಟು ಭಾಷಣ ಮಾಡೋಗ್ಬಿಟ್ರು. ನಾನೇ ತಂಡ ಹೊಡೆದೋಗ್ಬಿಟ್ಟೆ. ಶ್ರೀಮಾತ ಹೇಳಿದ್ದು ಅವ್ರು ಹೇಳ್ದ ಹಾಗೆ ನಡೀತಾ ಇದೆ ಅದಕ್ಕೆ. ಕಾಲ ಎಡಗಾಲ ಇಟ್ಕೊಂಡು ನಮ್ ಲೈಫಲ್ಲಿ ಎಂಟ್ರಿ ಕೊಟ್ಟೇ ಬಿಟ್ಟ. ಪ್ರವಾಹ ಬರೋದಕ್ಕೂ ಮುಂಚೆನೆ ಅಣೆಕಟ್ಟನ್ನ ಕಟ್ಬಿಡ್ಬೇಕು. ಬೆಳಕಿದ್ದಾಗ್ಲೇ ಮನೆನ ಒಪ್ಪ ಮಾಡ್ಕೊಂಡ್ಬಿಡ್ಬೇಕು. ಕಾಲ ಮಿಂಚೋಕ್ಕೂ ಮುಂಚೆನೆ ನಾವು ಕಾಲನ ತಡಿಬೇಕು ಅದಕ್ಕೆ.
ಗುಡ್ ಮಾರ್ನಿಂಗ್ ಚಿಕ್ಕಮ್ಮ. ಚಿಕ್ಕಮ್ಮ, ನಿನ್ನೆ ರಾತ್ರಿ ನಡೆದಿದ್ದೆ ನೆನ್ಸ್ಕೋತಿದ್ದೀರಾ? ಚಿಕ್ಕಪ್ಪ ನಿಮ್ ಮೇಲೆ ಕೈ ಮಾಡೋದಕ್ ಬಂದ ತಕ್ಷಣ ನನಗೇನಾಯ್ತಂತ ನನಗೆ ಗೊತ್ತಾಗ್ಲಿಲ್ಲ. ವಿಪರೀತ ಕೋಪ ಬಂದ್ಬಿಡ್ತು ಗೊತ್ತಾ? ನಿಮ್ ಚಿಕ್ಕಪ್ಪ ನನ್ ಕೋಪದಲ್ಲಿ ಬೈಯೋದು, ಹೀಗ್ ಸಿಟ್ಟಲ್ಲಿ ನಡ್ಕೊಳ್ಳೋದು ಹೊಸದೇನಲ್ವಲ್ಲ. ಆದ್ರೆ ನೀನ್ ಯಾಕೆ ಹಾಗ್ ನಡ್ಕೊಂಡೆ? ನಮ್ಮವ್ರಿಗೇನೋ ತೊಂದ್ರೆ ಆಗ್ತಿದೆ ಅಂದಾಗ ಅದ್ ನೋಡ್ಕೊಂಡ್ ಸುಮ್ನೆ ಇರ್ಬಾರ್ದು, ಪ್ರಶ್ನೆ ಮಾಡ್ಬೇಕು ಅನ್ನೋದನ್ನ ನಾನು ಇತ್ತೀಚೆಗೆ ಕಲ್ತೆ ಚಿಕ್ಕಮ್ಮ. ಆದ್ರೂ ನಾನ್ ಅಮ್ಮನ್ ಮುಂದೆ ಸ್ವಲ್ಪ ಅತಿಯಾಗಿ ಮಾತಾಡ್ಬಿಟ್ಟೆ ಅನ್ಸುತ್ತೆ. ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ವಜ್ರೇಶ್ವರಿ ಅಕ್ಕ ಇವಳಿಗೆ ಏನ್ ಪನಿಷ್ಮೆಂಟ್ ಕೊಡ್ತಾರೋ ಏನು. ಚಿಕ್ಕಮ್ಮ, ನೀವು ಆ ವಿಷಯವಾಗಿ ತುಂಬಾ ಯೋಚನೆ ಮಾಡ್ಬೇಡಿ. ಅಮ್ಮನ ಹತ್ರ ನಾ ಮಾತಾಡಿ ಅವ್ರನ್ನ ಸಮಾಧಾನ ಮಾಡ್ತೀನಿ. ಶೂಟಿಂಗ್ ಲೇಟ್ ಆಯ್ತು, ಇವತ್ ಬೇರೆ ಔಟ್ಡೋರ್. ನಾನು ಹೋಗ್ಬಿಟ್ಟು ರೆಡಿ ಆಗ್ತೀನಿ ಚಿಕ್ಕಮ್ಮ. ಗುಡ್ ಮಾರ್ನಿಂಗ್ ಚಿಕ್ಕಪ್ಪ, ಬೇಗ ರೆಡಿ ಆಗಿ ಬರ್ತೀನಿ.
ಬಾವ, ನಮ್ ರಚನಂಗೆ ಅಪ್ಪ ಇಲ್ಲ, ಇರೋದೇ ಇಬ್ರು ಚಿಕ್ಕಪ್ಪಂದಿರು. ನಮ್ಮ ಯಜಮಾನ್ರಿಗೆ ಅವಳ ಕಂಡ್ರೆ ಸ್ವಲ್ಪನೂ ಕಾಳಜಿ ಇಲ್ಲ. ಆದ್ರೆ ನೀವು ಯಾವಾಗ್ಲೂ ಅವಳಿಗೆ ಬೆಂಗಾವಲಾಗಿ ನಿಂತಿರ್ತೀರ. ಒಂದ್ ನೊಣ ಕೂಡ ಅವಳಿಗೆ ತಾಗದೆ ಇರೋ ಹಾಗೆ ಕಾಪಾಡ್ತೀರ. ಆದ್ರೆ ಈ ಮನೇಲಿ ಅವಳಿಗಾಗೋ ಅನ್ಯಾಯದ ಬಗ್ಗೆ ಒಂದ್ಸಾರಿನೂ ಪ್ರಶ್ನೆ ಮಾಡಲ್ಲ, ಅವಳ ಮುಖ ಕೊಟ್ಟು ಮಾತಾಡಲ್ಲ. ಯಾಕ್ ಭಾವ?
ಹಿಂದೆ ನಾನು ಮಾಡಿದ ಕೆಲವು ತಪ್ಪುಗಳು ನನ್ನ ಬೆಂಕಿಯಾಗಿ ಸುಡ್ತಾ ಇದೆ. ಅದ್ರ ಹಾಗೆ ರಚನಾ ತಾಕ್ಬಾರ್ದು, ಅವಳ ಭವಿಷ್ಯ ಮಂಕಾಗ್ಬಾರ್ದು ಅಂತ ಮೌನವಾಗಿ.
ಏನ್ ಇವ್ರು ಯಾವಾಗ್ಲೂ ಒಟ್ಟಾಗೆ ಮಾತಾಡ್ತಾರೆ, ಏನ್ ಇವ್ರ ಮಾತಿನ ಅರ್ಥ?
ರಚನಾ,
ಅಮ್ಮ, ಅಮ್ಮ, ನಿನ್ನೆ ರಾತ್ರಿ
ಶೂಟಿಂಗ್ ಇಲ್ಲ, ನಾನು ಕ್ಯಾನ್ಸಲ್ ಮಾಡಿದ್ದೀನಿ.
ಇವತ್ತೊಳಗೆ ಗೋಳಿ ಬಜೆ, ಇವತ್ತೊಳಗೆ ಗೋಳಿ ಬಜೆ, ಇವತ್ತೊಳಗೆ ಗೋಳಿ ಬಜೆ, ಬಜೆ ಬಜೆ, ಇವತ್ತೊಳಗೆ ಗೋಳಿ.
ಕೃಷ್ಣ, ಕೆಳಗಡೆ ಕೂತ್ಕೊಂಡು ಬಟ್ಟೆನೆಲ್ಲ ಗಲೀಜ್ ಮಾಡ್ಕೋಬೇಡ ನೀನು.
ಭಾನುವಾರ ಪ್ರಪಂಚದಲ್ಲಿರೋ ಎಲ್ಲಾ ಸ್ಕೂಲ್ಗಳಿಗೂ ರಜಾನೆ.
ಹೌದಾ? ನಂಗೆ ಗೊತ್ತೇ ಇರ್ಲಿಲ್ಲ. ನೀನ್ ತುಂಬಾ ಇಂಟೆಲಿಜೆಂಟ್ ಬೇಬಿ. ಸಂಡೇ ರಜೆ ಇದೆ ಅಂತ ನಿಂಗೂ ಗೊತ್ತಿದೆ?
ನೋಡ, ನಮ್ ಕೃಷ್ಣ ಬರ್ತಾ ಬರ್ತಾ ತುಂಬಾ ಮಾತಾಡ್ತಿದ್ದಾಳೆ
ನಾನಿರೋ ಯಾರ್ ಜೊತೆ? ಬಾಲ್ ಮಾಮ ಜೊತೆ ತಾನೇ?
ಅಲ್ವಾ? ಮತ್ತೆ
ಬೇಬಿ, ಇಲ್ಲೋಡ, ಇದು ನಿಂದು, ಓಕೆ? ಆಮೇಲೆ ಇದು ಬರ್ತಾನಲ್ಲ ಆ ನನ್ ದುಶ್ಮನ್ ರಕ್ಷಿತ್ತು, ಅವಂದು. ಇಬ್ರು ಆರಾಮ ತಿನ್ನಿ, ಓಕೆನಾ?
ಏನಪ್ಪಾ, ನಿನ್ನ ಅಳಿಯನ ಈಗ್ಲೇ ತಿನ್ಸಿ ತಿನ್ಸಿ ರೆಡಿ ಮಾಡ್ತಾ ಇದೀಯಾ?
ನಾನು ಕೃಷ್ಣನ್ಗೆ ಮದುವೆನೇ ಮಾಡಲ್ಲ. ಒಂದ್ ವೇಳೆ ಮಾಡಿದ್ರು ಬರೋನು ಮನೆಯಾಳಿ ಆಗಿರ್ಬೇಕು.
ಯಾವ ಕಾಲದಲ್ಲಿ ಇದೆಯೋ ನೀನು? ಈಗ ಎಲ್ ನೋಡಿದ್ರು ಡೇಟಿಂಗ್ ಮಾಡ್ಕೊಂಡ್ ತಿರ್ಗ್ತಾ ಇರ್ತಾರೆ ಹುಡುಗ ಹುಡುಗಿರು.
ಮೀಟಿಂಗ ಹಾಗಂದ್ರೆ?
ಅದು ಡೇಟಿಂಗ್ ಅಂದ್ರೆ ರಜಾ ದಿನದಲ್ಲಿ ಎಲ್ಲೋ ಒಂದ್ ಕಡೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು.
ಹೌದಾ ಮಾಮ? ರಕ್ಷಿತ್ ಇವಾಗ ಇಲ್ಲಿ ಬರ್ತಾನೆ, ನಾನು ಅವನು ಇಬ್ರು ಕುತ್ಕೊಂಡು ಊಟ ಮಾಡ್ತೀವಿ. ಅಂದ್ರೆ ಅದು ಡೇಟಿಂಗಾ?
ಅಯ್ಯೋ ಕರ್ಮವೇ, ಬಾಯಿ ಕೊಟ್ಟು ಊಟ ನೋಡ್ಕೊಳ್ಳೋದು ಅಂದ್ರೆ ಇದೇನಾ? ನೀನೀಗ ಹೋಗ್ಬಿಟ್ಟು ಓದ್ಕೋ ಆಯ್ತಾ? ಬಿಸ್ನೆಸ್ ಶುರು ಆಗೋ ಟೈಮ್ ಆಯ್ತು, ನೀನ್ ಹೋಗು.
ಚಿಕ್ಕ ಮಕ್ಕಳ ಮುಂದೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಿಮ್ಗೆ?
ಸಾರಿ ಮಗ, ನೀನು ಕೃಷ್ಣನ್ ಮದುವೆ ಬಗ್ಗೆ ಮಾತಾಡ್ತಿದ್ದಲ್ಲ, ಫ್ಲೋಲ್ ಬಂದ್ಬಿಡ್ತು. ಯಾಕೋ ಮಗ ಸಬ್ಗಾಗ್ಬಿಟ್ಟೆ?
ನಾವೇನು ಕೃಷ್ಣನ್ ಬಗ್ಗೆ ತುಂಬಾ ಕನ್ಸು ಕಟ್ಕೊಂಡ್ಬಿಟ್ಟಿದೀವಿ, ಅದೆಲ್ಲ ನೆರವೇರುತ್ತಲ್ವಾ? ಕೃಷ್ಣ ನಮ್ಮಿಂದ ದೂರ ಹೋಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಈ ಲಾಯರ್ ಮೈತ್ರಿ ನಿಮ್ ಕೇಸ್ನ ನೋಡ್ಕೊಳ್ಳೋ ತನಕ ನಿಮ್ಮಿಂದ ನಿಮ್ ಕೃಷ್ಣನ್ನ ಯಾರು ದೂರ ಮಾಡೋದಕ್ ಸಾಧ್ಯ ಇಲ್ಲ.
Thank you madam. ನೀವೇನ್ ಇವತ್ತು ಈ ಕಡೆ?
ನಿಮ್ ಹತ್ರ ಪ್ರೈವೇಟ್ ಆಗಿ ಒಂಚೂರು ಮಾತಾಡ್ಬೇಕು.
ಗುರು ಚಟ್ನಿ ಗುರು. ಹಾ ಬಂದೆ. ಹಾ ಬಂದೆ ಅಣ್ಣ, ಬಂದೆ ಅಣ್ಣ, ಬಂದೆ.
ಅಮ್ಮ, ನಾನ್ ನಿನ್ನೆ ಹಾಗೆ ಮಾತಾಡಕ್ಕೆ ಬೇಜಾರಾಗಿದ್ಯಾ ನಿಮ್ಗೆ? ಅದಕ್ಕೆ ಶೂಟಿಂಗ್ ಕ್ಯಾನ್ಸಲ್ ಮಾಡ್ಸಿದ್ರಾ? ಸಾರಿ ಅಮ್ಮ.
ನೀನ್ ಯಾವ ತಪ್ಪು ಮಾಡಿಲ್ಲ ರಚನಾ. ಗುಂಡಿಗೆಯಲ್ಲಿ ಧೈರ್ಯ ಅನ್ನೋದಿದ್ರೆ ಈ ಗಂಡು ಪ್ರಧಾನವಾದ ಸಮಾಜದಲ್ಲಿ ಒಬ್ಬ ಹೆಣ್ಣು ಕೂಡ ಸ್ವಾಭಿಮಾನದಿಂದ ಬದುಕ್ಬೋದು ಅನ್ನೋದನ್ನ ಮೊದ್ಲು ನಾ ಸಾಬೀತ್ ಮಾಡ್ದೆ. ನನ್ ಮಗಳಾಗಿ ಈಗ ನೀನು ಸಾಬೀತ್ ಮಾಡಿದೀಯ. ನಿನ್ನೆ ನೀನ್ ಮಾತಾಡಿದ ವಿಧಾನ ಸರಿ ಇಲ್ದೇ ಇರ್ಬೋದು, ಆದ್ರೆ ಅದ್ರಲ್ಲಿ ಒಂದ್ ಆಳವಾದ ಅರ್ಥ ಇತ್ತು. ಇನ್ನೊಬ್ಬರ ಮುಲಾಜ್ಗೆ ಕಟ್ಬೀಳದೆ ನಾವ್ ನಮ್ ಸಂತೋಷನ ಹುಡ್ಕೋಬೇಕು, ಸುತ್ತಮುತ್ತ ಇರೋ ನಮ್ಮವ್ರನ್ನ ಖುಷಿಯಾಗಿಡ್ಕೋಬೇಕು ಅನ್ನೋ ನಿನ್ ಮಾತು ಇಷ್ಟ ಆಯ್ತು.
ನಾನ್ ಹಗ್ಲು ರಾತ್ರಿ ಶ್ರಮ ಪಡ್ತಿರೋದೇ
ಏನಮ್ಮ?
ನಿನ್ ಸಂತೋಷಕ್ಕೆ ಮಗಳೇ. ಅದಕ್ಕೆ ಈ ಭಾನುವಾರ ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ದೀನಿ. ಇವತ್ತು ನೀನ್ ಹೇಗ್ ಬೇಕೋ ಹಾಗೆ ಆನಂದವಾಗಿರು. ಹಾಗೆ ನೀನ್ ಇವತ್ತು ಯಾವ ಡಯಟ್ ಅನ್ನು ಫಾಲೋ ಮಾಡ್ಬೇಕಾಗಿಲ್ಲ. ನಿಂಗೆ ಇಷ್ಟ ಬಂದಿದ್ದನ್ನ ತಿನ್ಬಹುದು. ಹೋಗು ಮಗಳೇ, ಈ ಸಂಡೇ ನಿನ್ ಪಾಲಿನ ಬೆಸ್ಟ್ ಡೇ ಆಗ್ಲಿ.
ಅಮ್ಮ, thank you ಅಮ್ಮ. ನನ್ ಕೇಳ್ದೇನೆ ವರ ಕೊಡೋ ದೇವ್ರಮ್ಮ ನೀನು. Thank you.
Enjoy your day.
ಚಿಕ್ಕಮ್ಮ, ನನಗ್ ಸಿಕ್ಕಿರೋ ಮೊದಲನೇ ಭಾನುವಾರದ ರಜೆ ಇದು. ನಿಧಿಗೆ ಹೇಳಿದ್ರೆ ಫುಲ್ ಖುಷಿ ಆಗ್ಬಿಡ್ತಾಳೆ. ಬನ್ನಿ ಬನ್ನಿ ಬನ್ನಿ.